ನಮಸ್ಕಾರ, ನಾನು ನಿಮ್ಮ ಮಿಮಿಕ್ರಿ ದಯಾನಂದ್. ಇವತ್ತೇನು ಹೇಳಕೊಟ್ಟಿದ್ದೀನಿ, ಹೊಸ ವರ್ಷದ ಶುಭಾಶಯಗಳು, Happy new year. ಹೊಸ ವರ್ಷ ನಿಮಗೆಲ್ಲ ಸಮೃದ್ಧಿ, ಸಮಾಧಾನ ಹಾಗೂ ಇನ್ನೂ ಹೆಚ್ಚು ಆಯುಷು, ಹೆಚ್ಚು ಯೋಚನೆ ಮಾಡೋದು, ಹೆಚ್ಚು ಧನ ಎಲ್ಲ ಕೊಡಲಿ. ಧನ ಅಲ್ಲ ರೀ, ಹಣ. ಅದೇ ಈ ಕಾರ್ಯಕ್ರಮದ ಮುಖಾಂತರ ನಾನು ಕೇಳ್ಕೊಳ್ಳೋದಿಷ್ಟೇ, ಹೊಸ ವರ್ಷದಲ್ಲಿ ಎಲ್ಲರನ್ನ ಪ್ರೀತಿಸಿ, ಎಲ್ಲ ವಿಷಯಗಳನ್ನು ಸಂತೋಷವಾಗಿ ನೀವು ಸ್ವೀಕರಿಸಿ. ಆಮೇಲೆ ಕಷ್ಟ ಇವೆಲ್ಲ ಬರ್ತದಲ್ಲ, ಅದು ಮನುಷ್ಯನ ತಿದ್ದೋಕ್ ಬರೋದು. ಅದು ಅಂಥ ಸಂದರ್ಭದಲ್ಲಿ ಯಾವುದೋ ಒಂದು ಡಿಸಿಷನ್ ತಗೋಬೇಡಿ. ಹೊಸ ವರ್ಷದಲ್ಲಿ ಫಸ್ಟ್ ಡಿಸಿಷನ್ ತಗೊಳ್ತಾರೆ ಭಾಳ ಜನ. ಇನ್ನು ನಾನು 1ನೇ ತಾರೀಕಿಂದ ಕುಡಿಯಲ್ಲ, 1ನೇ ತಾರೀಕಿಂದ ಸಿಗರೇಟ್ ಸೇದಲ್ಲ, 1ನೇ ತಾರೀಕಿಂದ ನಾನು ವಾಕಿಂಗ್ ಮಾಡ್ತೀನಿ. ಎಲ್ಲ ದಿವಸನೂ ಸ್ಟಾರ್ಟ್ ಮಾಡೋಕ್ಕೆ ಒಳ್ಳೆ ದಿವಸ ರೀ, 1ನೇ ತಾರೀಕೆ ಬೇಕು ಅಂತಿಲ್ಲ. ಆದರೆ ಒಂದು ಡೇಟ್ ಫಿಕ್ಸ್ ಮಾಡ್ತಾರೆ ಅಷ್ಟೇ. ಹೊಸ ವರ್ಷ ನಿಮ್ಮ ಆರೋಗ್ಯ ಚೆನ್ನಾಗಿರಲಿ ಫಸ್ಟ್ ಆಫ್ ಆಲ್ ಅಂತ ಹೇಳ್ತಾ ನಿಮ್ಮ ಮಿಮಿಕ್ರಿ ದಯಾನಂದ್ ಈ ಚಾನೆಲ್ ಮುಖಾಂತರ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ. ಆದರೆ ಸಮಯ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಬೆಲ್ ಐಕಾನ್ ಒತ್ತಿ. ನಾನು ಖುಷಿ ಪಡ್ತೀನಿ, ಭಾಳಷ್ಟು ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂತ ಅಲ್ವಾ. ನಿಮ್ಮ Mimicry Dayanand, NIMMA, ನಿಮ್ಮ MIMICRY, Mimicry DAYANAND Dayanand ಅಷ್ಟೇ. ನಿಮ್ಮ ಮಿಮಿಕ್ರಿ ದಯಾನಂದ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೊಸ ವರ್ಷದ ಶುಭಾಶಯಗಳು. ನಮಸ್ಕಾರ.